ನಮಸ್ತೆ ಆತ್ಮೀಯರೇ ವೀಕ್ಷಕರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga ಯೋಗ ಕೇಂದ್ರ, ಬೆಂಗಳೂರು. ಅನೇಕರಲ್ಲಿ ನಿದ್ರಾಹೀನತಾ ಸಂಬಂಧಿತ ತೊಂದರೆಗಳು ಅಂದರೆ ರಾತ್ರಿ ನಿದ್ದೆ ಮಾಡುವ ಸಲುವಾಗಿ ಬೆಡ್ಡಿಗೆ ಹೋಗ್ತಾರೆ, ಆದರೆ ನಿದ್ದೆ ಬರೋದಿಲ್ಲ. ಇನ್ನು ಕೆಲವರಲ್ಲಿ ಡಿಸ್ಟರ್ಬ್ಡ್ ಸ್ಲೀಪ್ ಅಂದರೆ ನಿದ್ರೆ ಬರುತ್ತೆ, ಮತ್ತೆ ಪದೇ ಪದೇ ಎಚ್ಚರ ಆಗೋದು. ಈ ನಿದ್ರೆ ಅಂತಕ್ಕಂಥದ್ದು ಅದ್ಭುತವಾದ ದೇವರು ಕೊಟ್ಟಂಥ ವರ. ಅದು ನಿದ್ರೆ ಅಂತಕ್ಕಂಥದ್ದಕ್ಕೆ ಒಂದು ಸೂಕ್ತ ಸಮಯವನ್ನು ಅಳವಡಿಸ್ಕೊಳ್ಳೋದು, ಆ ನಿಗದಿತ ಸಮಯದಲ್ಲಿ ನಿದ್ರೆಯನ್ನು ಮಾಡ್ತಕ್ಕಂಥದ್ದು. ದೈನಂದಿನ ಆ ದಿನದಲ್ಲಿ ಏಳು ತಾಸು ಅಂದರೆ ಇಪ್ಪತ್ನಾಲ್ಕು ತಾಸಲ್ಲಿ ಏಳು ತಾಸು ನಾವು ರಾತ್ರಿ ವೇಳೆ ನಿದ್ರೆಗೆ ಸಮಯವನ್ನು ಕೊಡ್ತಕ್ಕಂಥದ್ದು ಮಾಡಿದ್ದೇ ಆದಲ್ಲಿ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಅನೇಕ ಥರದ ಸಮಸ್ಯೆಗಳು ಬರದಂತೆ ತಡೆ ಹಿಡಿಬೋದು, ಬಂದಿದ್ದರೆ ನಿವಾರಣೆ ಕೂಡ ನಾವು ಮಾಡ್ಕೋಬೋದು. ಸೊ ನಿದ್ದೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡೋದು. ಕೆಲವರು ಅರ್ಲಿ ಮಾರ್ನಿಂಗ್ ಬೇಗ ಏಳ್ತಾರೆ, ಅಂದರೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು ದೈಹಿಕ ಚಟುವಟಿಕೆಯಲ್ಲಿ ತೊಡಗ್ತಕ್ಕಂಥದ್ದು ಅಥವಾ ಕೆಲವು ಕೆಲಸಗಳಲ್ಲಿ ತೊಡಗ್ತಕ್ಕಂಥದ್ದು ಮಾಡ್ತಾಯಿರ್ತಾರೆ. ಅಂಥವರು ಮಧ್ಯಾಹ್ನ ಒಂದು ಅರ್ಧ ತಾಸು ಒಂದು ತಾಸು ನಿದ್ದೆ ಮಾಡಿದ್ರೆ ನಡೆಯುತ್ತೆ. ಇನ್ನು ಕೆಲವರು ಹೆಂಗೆ ಅಂದರೆ ಬೆಳಗ್ಗೆ ಹೊತ್ತು ಹುಟ್ಟಿದ್ರೂ ಕೂಡ, ಅಂದರೆ ಸೂರ್ಯ ಹುಟ್ಟಿದ್ರೂ ಕೂಡ ಎಂಟೊಂಬತ್ತು ಗಂಟೆ ಆದರೂ ನಿದ್ದೆ ಮಾಡ್ತಾಯಿರ್ತಾರೆ. ನಾವೆಲ್ಲ ಚಿಕ್ಕವರಿದ್ದಾಗ ಹೇಳೋರು, ಆ ರೀತಿ ಏನಾರ ಲೇಟಾಗಿ ಎದ್ವಿ ಮಲ್ಲಿಗೆ ಇದ್ವಿ ಅಂದರೆ ಬೈಯೋರು, ಹೊತ್ತುಟ್ಟಿದ್ರು ಎದೊಳ್ತಾ ಇಲ್ಲ, ಮನೆಗೆ ದರಿದ್ರ ತಂದುಬಿಡ್ತೀರ ನೀವೆಲ್ಲ, ದರಿದ್ರಗಳ ಇನ್ನೂ ಬಿದ್ಕೊಂಡೇ ಇದ್ದೀರಾ ಅಂತ ಬೈಯೋರು. ಸೊ ಹೊತ್ತುಟ್ಟಕ್ಕೆ ಮುಂಚೆ ಹೇಳೋದು ಸೂಕ್ತ. ಈ ಹೊತ್ತುಟ್ಟಕ್ಕೆ ಮುಂಚೆ ಹೇಳೋದು ಅಂದಾಗ ಯಾರೆಲ್ಲ ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆ ಅಥವಾ ಆರು ಗಂಟೆ ಒಳಗಡೆ ಎಲ್ಲ ಯಾರೆಲ್ಲ ಎದೊಳ್ತಾರೋ ಅವರಿಗೆ ಎಲ್ಲ ಥರದ ಸಕಲ ಸೌಭಾಗ್ಯಗಳು ಪ್ರಾಪ್ತಿ ಆಗ್ತವೆ ಅನ್ನೋದು ಪುರಾಣದಲ್ಲಿ ಅಲ್ಲಿ ಇಲ್ಲಿ ಹಿರಿಯರು ಕೂಡ ಹೇಳಿದ್ದಾರೆ. ಎಲ್ಲ ಕಡೆ ಉಲ್ಲೇಖ ಇದೆ. ಸಕಲ ಸೌಭಾಗ್ಯಗಳು, ಆರೋಗ್ಯ ಆಗ್ಬೋದು, ಎಲ್ಲ ಥರದ ಸೌಭಾಗ್ಯ ಅವರಿಗೆ ದೊರೆಯುತ್ತೆ, ಎಲ್ತು ವೆಲ್ತು ಎಲ್ಲವೂ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಯಾರು ಅರ್ಲಿ ಮಾರ್ನಿಂಗ್ ಬೇಗ ಹೇಳೋರು. ಸೊ ಯಾರೆಲ್ಲ ಮಧ್ಯಾಹ್ನತ್ತು ಮತ್ತು ನಿದ್ದೆ ಅಂತಕ್ಕಂಥದ್ದು ಯಾರು ಜಾಸ್ತಿ ಅಂದರೆ ಆಗಷ್ಟೇ ಹುಟ್ಟಿದಂಥ ಮಗು ನೋಡಿ, ಅದು ಒಂದು ಒಂದು ವರ್ಷ ಒಂದೆರಡು ವರ್ಷವರೆಗೂ ಹನ್ನೆರಡು ಅವರ್ ಹದಿನಾಲ್ಕು ತಾಸು ಹತ್ತು ತಾಸು ನಿದ್ದೆ ಮಾಡುತ್ತೆ, ಜಾಸ್ತಿ ನಿದ್ದೆ ಮಾಡುತ್ತೆ. ಅಥವಾ ಮತ್ತೊಂದು ಹಂತದಲ್ಲಿ ತುಂಬ ಅನಾರೋಗ್ಯದಿಂದ ಬಳಲ್ತಕ್ಕಂಥವ್ರು ಅವರು ನಿದ್ದೆನ ಜಾಸ್ತಿ ಮಾಡ್ತಾರೆ. ನೀವು ಗಮನಿಸಿರ್ತೀರ, ನಿದ್ದೆ ಅಂತಕ್ಕಂಥದ್ದು ಒಂದು ಅದ್ಭುತೀಯವಾದಂಥ ವರ ಇದ್ದಾಗ, ಆ ನಾವು ಏನಾರ ಅನಾರೋಗ್ಯ ಪೀಡಿತರಾಗಿದ್ದಾಗ ಅಥವಾ ನಾವು ಅನಾರೋಗ್ಯಕ್ಕೆ ತುತ್ತಾದಾಗ, ಹುಷಾರು ತಪ್ಪಿದಾಗ ಡಾಕ್ಟ್ರ್ ಹೇಳ್ತಾರೆ ರೆಸ್ಟ್ ಮಾಡಿ, ನಿದ್ದೆ ಮಾಡಿ ಅಂತ. ನಾವು ನ್ಯಾಚುರಲ್ಲಾಗಿ ನಿದ್ದೆನ ಅಳವಡಿಸ್ಕೊಳ್ಳೋದು. ನೀವು ನೋಡಿರ್ತೀರ, ಸಂಜೆ ಐದು ಗಂಟೆ ಮೇಲೆ ಗಿಳಿಗಳು ಪಕ್ಷಿಗಳೆಲ್ಲವೂ ಕೂಡ ಭರ್ರನೆ ಆರೋಗಿ ಗೂಡು ಸೇರ್ಕೊಂಡ್ಬಿಡ್ತವೆ.
ಗಿಡ ಮರಗಳು ಕೂಡ ಸಂಜೆ ಮೇಲೆ ಒಂದು ಏಳು ಗಂಟೆ ಮೇಲೆ, ಆರು ಗಂಟೆ ಏಳು ಗಂಟೆ ಮೇಲೆ, ಎಂಟು ಗಂಟೆ ಮೇಲೆ ಅಲ್ಲಾಡೋದಿಲ್ಲ, ಎಲೆಗಳು ಕೂಡ ಅಲ್ಲಾಡೋದಿಲ್ಲ, ಮೌನವಾಗಿ ನಿದ್ರೆಯಲ್ಲಿ ಜಾರಿರ್ತವೆ. ನಾವೇ ಮನುಷ್ಯರನ್ನೇ ರಾತ್ರಿ ಹನ್ನೊಂದಾದರೂ ಹತ್ತಾದರೂ ಊಟ ಮಾಡಲ್ಲ, ಒಂದು ಗಂಟೆ ಆದರೂ ಮನಗಲ್ಲ, ಹನ್ನೆರಡು ಗಂಟೆ ಆದರೂ ಮನಗಲ್ಲ, ಈ ರೀತಿ ಮಾಡ್ತಾ ಹೋಗ್ತೇವೆ. ಅಂದರೆ ಪ್ರಕೃತಿ ವಿರೋಧವಾದಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಪ್ರಕೃತಿ ವಿರೋಧವಾಗಿ ಸುಮಾರು ಜನ ಅನ್ಕೋಬೋದು, ನಾನು ಸುಮಾರು ವರ್ಷದಿಂದ ರಾತ್ರಿ ಕೆಲಸ ಮಾಡ್ತಾಯಿದ್ದೀನಿ, ನನಗೇನು ಹಾಗೇ ಇಲ್ಲ. ಆದರೆ ನೀವು ದೇಹದ ಆರ್ಗನ್ಗಳು ಹೆಂಗೆ ಡಿಸೈನ್ ಆಗಿದಾವೆ ಅಂದರೆ ಅದ್ಭುತವಾಗಿ ಅದು ತುಂಬ ಸದೃಢವಾಗಿ ಡಿಸೈನ್ ಆಗಿದೆ. ನೀವು ಹತ್ತು ವರ್ಷ ಇಪ್ಪತ್ತು ವರ್ಷ, ಕೆಲವರಿಗೆ ಬೈ ಬರ್ತಿಂದನೇ ತುಂಬ ಎನರ್ಜಿ ಇರುತ್ತೆ, ಅಂಥವರೆಲ್ಲರಿಗೂ ಕೂಡ ಬೈ ಬರ್ತಿಂದ ಎನರ್ಜಿ ಇರೋರು ಐದು ವರ್ಷ ಹತ್ತು ವರ್ಷ ಆದರೂ ಕೂಡ ಏನೂ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಅದು ಕ್ರಾನಿಕ್ ಇಶ್ಯೂಸ್, ಕಟ್ಟಿಟ್ಟ ಬುತ್ತಿ, ಖಂಡಿತ ಅನಾರೋಗ್ಯದ ಸಮಸ್ಯೆ ಅದು ದೊಡ್ಡ ಮಟ್ಟದಲ್ಲಿ ಬರುತ್ತೆ. ಯಾರೆಲ್ಲ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡ್ತಾರೋ, ರಾತ್ರಿ ಎಲ್ಲ ನಿದ್ದೆ ಕೆಟ್ಟು ಓಡಾಡ್ತಾ ಇರ್ತಾರೋ, ಅಲ್ಲಿ ಇಲ್ಲಿ ತಿರುಗ್ತಾ ಇರ್ತಾರೋ, ಅಥವಾ ಹನ್ನೊಂದಾದರೂ ಒಂದು ಗಂಟೆ ಆದರೂ ಮೊಬೈಲ್ ಹಿಡ್ಕೊಂಡು ಸ್ಕ್ರೋಲ್ ಮಾಡ್ತಾನೆ ಇರ್ತಾರೋ, ನಿದ್ದೆ ಮಾಡ್ತೀರಾ, ಸೊ ತುಂಬ ದೊಡ್ಡ ಮಟ್ಟದಲ್ಲಿ ಸಮಸ್ಯೆಗಳನ್ನು ಅವರು ಎದುರಿಸ್ಬೇಕಾಗ್ತದೆ ಮುಂದಿನ ದಿನದಲ್ಲಿ. ಹಾಗಾಗಿ ನಿದ್ದೆಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡೋದು. ಕೆಲವರಿಗೆ ವಯಸ್ಸಾದವರಿಗೆ ನಿದ್ದೆ ಬರೋದಿಲ್ಲ. ಯಾಕೆ ಬರಲ್ಲ ಅಂದಾಗ ಬೇಸ್ಡ್ ಆನ್ ಅರವತ್ತು ಎಪ್ಪತ್ತರ ಮೇಲೆ ಅವ್ರದ್ದು ಡ್ರೈನೆಸ್ಸಿಂದ ಕೋಲ್ಡ್ನೆಸ್ ನೇಚರಿಗೆ ಹೋಗ್ತಾ ಇರುತ್ತೆ. ಕೋಲ್ಡ್ನೆಸ್ಸಿಗೆ ಬಾಡಿ ಹೋಗ್ತಾ ಇದ್ದಾಗ ಕೆಲವು ಆರ್ಗನ್ಗಳ ಫಂಕ್ಷನ್ ಎಲ್ಲವೂ ಕೂಡ ಅಲರ್ಟ್ ಆಗಿರಬೇಕು ಅಂತ ಬಾಡಿ ಹೀಟನ್ನು ಕ್ರಿಯೇಟ್ ಮಾಡುತ್ತೆ. ಆ ಹೀಟಿಗೆ ಬಿಸಿ ಕ್ರಿಯೇಟ್ ಮಾಡ್ತಾ ಇದ್ದಂಗೆ ಕೆಲವರಿಗೆ ವಯಸ್ಸಾದವರಿಗೆ ನಿದ್ದೆ ಬರೋದಿಲ್ಲ. ಸೊ ನೀವು ಆ ರೀತಿ ವಯಸ್ಸಾದ ಮೇಲೆ ಕೆಲವರಿಗೆ ನಿದ್ದೆ ಬರದೇ ಇರೋದು, ಅದಾದರೆ ಅದು ಸರ್ವೇಸಾಮಾನ್ಯವಾಗಿ ಡ್ರೈನೆಸ್ ಕೋಲ್ಡ್ನೆಸ್ ಏಜಲ್ಲಿ ಇರೋರಿಗೆ ಅರವತ್ತೆಪ್ಪತ್ತರಲ್ಲಿ ನಿದ್ದೆ ಬರೋದಿಲ್ಲ. ಸೊ ಅಂಥವರಿಗೆ ಈಗ ಒಂದು ಕಲರ್ ಥೆರಪಿ ಹೇಳ್ತಾರೆ, ಅದು ನಿದ್ದೆ ಬರದೇ ಇದ್ದವ್ರಿಗೂ, ವಯಸ್ಸಾದವ್ರಿಗೂ, ಯಂಗೇಜ್ ಇದ್ದವ್ರಿಗೂ ಎಲ್ಲರಿಗೂ ಕೂಡ ಸೂಕ್ತವಾಗಿ ಅನ್ವಯಿಸುತ್ತೆ. ಆ ಕಲರ್ ಥೆರಪಿ ಹಾಕೋದ್ರಿಂದ, ಅಂದರೆ ಕಲರ್ ಥೆರಪಿನ ನೀವು ಇಂಪ್ಲೂಡ್ ಮಾಡೋದ್ರಿಂದ ಒಳ್ಳೆ ನಿದ್ದೆ ಬರುತ್ತೆ. ಸೊ ನೀವು ಮಿಡಲಲ್ಲಿ ಇದ್ದೀರಾ ಅಂದರೆ ಹಿಂದೆ ಹೇಳಿದೆ, ಮಕ್ಕಳು ಸಣ್ಣ ಮಕ್ಕಳು ತುಂಬ ಜಾಸ್ತಿ ನಿದ್ದೆ ಮಾಡ್ತಾರೆ, ಅಥವಾ ಯಾವ್ದಾರ ದೈಹಿಕ ಚಟವಹಿಸ್ ಚಟುವಟಿಕೆ ಇದ್ದು ತುಂಬ ಬೆಳಗ್ಗೆ ಬೇಗ ಎದ್ದು ಹೊಸ ಕಥೆಯಲ್ಲಿ ಏನಾರು ಮಾಡೋರು ಕೂಡ ಮಧ್ಯಾಹ್ನ ಹೊತ್ತು ಒಂದು ಸ್ವಲ್ಪ ನಿದ್ದೆ ಮಾಡ್ಬೋದು. ನಿದ್ದೆ ಅನ್ನೋದು ಒಂದು ಮ್ಯಾಕ್ಸಿಮಮ್ ಅಂದರೆ ಆರೇಳು ತಾಸು ನಿದ್ದೆಗೆ ನೀವು ಪ್ರಾಮುಖ್ಯತೆಯನ್ನು ಕೊಡೋದು ಸೂಕ್ತ. ಸೊ ಆರೇಳು ತಾಸು ನಾನು ನಿದ್ದೆ ಮಾಡ್ತಾಯಿಲ್ಲ ಅಂದಾಗ ನಿಮ್ಮ ಬಾಡಿ ಎಕ್ಸ್ಟ್ರೀಮ್ ಹೀಟ್ ಆಗುವಂಥ ಪ್ರಮೇಯ ಇರುತ್ತೆ. ಆ ಹೀಟು ಕೋಲ್ಡನ್ನು ನೀವು ಆ ಹೀಟನ್ನು ನೀವು ಫುಡ್ಡಿಂದನೂ ಕೂಡ ಮ್ಯಾನೇಜ್ ಮಾಡ್ಬೋದು. ಸೊ ಈ ರೀತಿ ಸೋ ಮೆನಿ ಟೆಕ್ನಿಕ್ಸ್ ಇದಾವೆ. ಬಾಡಿ ನ್ಯಾಚುರಲಾಗಿ ಕೂಲ್ ಆಗಬೇಕು ಅಂದರೆ ನೀವು ನಿದ್ದೆಗೆ ಹೋಗ್ಬೇಕು. ನಿದ್ದೆ ನೀವು ಚೆನ್ನಾಗಿ ಮಾಡಿದಾಗ್ಲೇ ಬಾಡಿ ಕೂಲ್ ಆಗೋದು, ಬಾಡಿ ಡಿಟಾಕ್ಸಿಫೈ ಆಗೋದು. ಬಾಡಿ ಕ್ಲಾಕ್ನ ಪ್ರಕಾರ ಪ್ರತಿ ಆರ್ಗನ್ಗೂ ಒಂದೊಂದು ಟೈಮಿಂಗ್ಸ್ ಇದಾವೆ. ರಾತ್ರಿ ಹನ್ನೊಂದರ ಮೇಲೆ ನಿಮಗೆ ಲಿವರ್ ಮತ್ತು ಗಾಲ್ ಬ್ಲಾಡರ್ ವರ್ಕ್ ಮಾಡುತ್ತೆ. ನೀವು ಹನ್ನೊಂದಾದರೂ ನಿದ್ದೆ ಮಾಡಿಲ್ಲ, ಹನ್ನೊಂದು ಗಂಟೆಗೆ ನಾನು ಹತ್ತು ಗಂಟೆ ಮೇಲೆ ಊಟ ಮಾಡ್ತೀನಿ ಅಂತಂದಾಗ ಮುಂದೆ ಕ್ರಾನಿಕ್ ಇಶ್ಯೂಸ್ ಬರುತ್ತೆ, ಖಂಡಿತವಾಗ್ಲೂ ಅನಾರೋಗ್ಯದ ಸಮಸ್ಯೆ ಉಂಟಾಗುತ್ತೆ. ಹಾಗಾಗಿ ಊಟಕ್ಕೂ ನಿದ್ದೆಗೂ ಒಂದೆರಡು ತಾಸು ಅಂತರ ಇರಬೇಕು. ನೀವು ಬೆಡ್ಡಿಗೆ ಹೋಗೋ ಟೈಮಿಗೆ ನಿಮ್ಮ ತಲೆನೂ ಖಾಲಿ ಇರಬೇಕು, ಹೊಟ್ಟೆನೂ ಖಾಲಿ ಇರಬೇಕು. ಎರಡೂ ಖಾಲಿ ಇದ್ದಾಗ ನಿಮ್ಮ ಬಾಡಿ ಅದ್ಭುತವಾಗಿ ಡಿಟಾಕ್ಸಿಫೈ ಆಗುತ್ತೆ. ನಿಮ್ಮಲ್ಲಿ ಅನಾರೋಗ್ಯದ ಸಮಸ್ಯೆಗಳೆಲ್ಲವೂ ಕೂಡ ಈಗಾಗಲೇ ಬಂದಿದ್ದರೆ ಅದು ರಿವರ್ಸ್ ಆಗಲಿಕ್ಕೆ ಅನುವಾಗುತ್ತೆ. ಒಂದು ಮೂರು ತಿಂಗಳು ಇದನ್ನು ಸತತವಾಗಿ ಪ್ರಯತ್ನ ಮಾಡಿ. ಹತ್ತು ಗಂಟೆಗೆಲ್ಲ ಮನಬೇಕು, ಹತ್ತು ಹತ್ತುವರೆಗೆಲ್ಲ ನೀವು ಬೆಡ್ಡಿಗೆ ಹೋಗ್ಬಿಟ್ಟು ಡೀಪ್ ಸ್ಲೀಪ್, ಹಿಂದೆ ಹೇಳಿದ್ನಲ್ಲ ಡಿಸ್ಟರ್ಬ್ಡ್ ಸ್ಲೀಪು ಇರಬಾರ್ದು, ಒಂಥರ ಡೀಪ್ ಗಾಢವಾದ ನಿದ್ರೆ, ಅಂಧಕಾರಕ್ಕೆ ಹೋಗೋದು ಅಂತ ಹೇಳ್ತಾರೆ. ಅದಕ್ಕೆ ಪ್ರಯತ್ನ ಮಾಡಿ. ಅದನ್ನು ನೀವು ನಿರಂತರ ಮೂರು ತಿಂಗಳು ಅಭ್ಯಾಸ ಮಾಡಿದ್ದೆ ಆದಲ್ಲಿ ಈಗಾಗಲೇ ಕ್ರಾನಿಕ್ ಇಶ್ಯೂಸ್ ಬಂದಿರೆ ಅದು ರಿವರ್ಸ್ ಆಗಲಿಕ್ಕೆ ಆಗುತ್ತೆ, ಅಥವಾ ಬರದಂಗೆ ನಿಮ್ಮ ದೇಹವನ್ನು ಅದ್ಭುತವಾಗಿ ಕಾಯ್ದಿರಿಸ್ಕೊಳ್ಳಿಕ್ಕೂ ಇದು ಸಹಕಾರಿಯಾಗತ್ತೆ. ಸೊ ನಿದ್ದೆ ಅಂತಕ್ಕಂಥದ್ದು ಮಕ್ಕಳಲ್ಲಿ ಒಂಥರ ಇರುತ್ತೆ, ಮಿಡಲಲ್ಲಿ ಇದ್ದವ್ರಿಗೆ ಒಂಥರ ಇರುತ್ತೆ, ವಯಸ್ಸಾದವರಿಗೆ ಒಂಥರ ಇರುತ್ತೆ. ಸೊ ಮಿಡಲಲ್ಲಿ ಇದ್ದವರು ಭಾಳ ಮುಖ್ಯವಾಗಿ ಸುಮಾರು ಜನ ಏನು ಮಾಡ್ತಾ ಇರ್ತಾರೆ, ನಾಳೆ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಹಂಗಾಗಬೇಕಿತ್ತು, ಹಿಂಗಾಗಬೇಕಿತ್ತು ಅಂತ ಬೆಡ್ಡಿಗೆ ಹೋದ್ಮೇಲೆ ಯೋಚನೆ ಮಾಡ್ತಾರೆ. ಆ ರೀತಿ ಯೋಚನೆಗಳು ಬರಬಾರ್ದು. ಅಥವಾ ನೀವು ಮನೆಗೆ ತಕ್ಷಣ ನಿದ್ದೆ ಬರಬೇಕು ಅಂದರೆ ಈ ಕಲರ್ ಥೆರಪಿನ ಫಾಲೋಪನ ಮಾಡಿ, ಇದು ಅದ್ಭುತವಾಗಿ ವರ್ಕ್ ಆಗುತ್ತೆ. ಸೊ ನೋಡಿ, ಇಲ್ಲಿ ರೈಟ್ ತಮ್ಮಿದೆಯಲ್ಲ, ಇದು ಬಂದು ರೈಟ್ ತಮ್ಮು ಬಂದು ಡಾರ್ಕ್ನೆಸ್ಸನ್ನು ರೆಪ್ರೆಸೆಂಟ್ ಮಾಡುತ್ತೆ, ಲೆಫ್ಟ್ ತಮ್ಮ ಬಂದು ಸೋಲನ್ನು ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿ ತಮ್ಮ ಕೆಳಗಡೆ ಅಂದರೆ ಯಾಂಗ್ ಬ್ರೈನ್ ರಿಫ್ಲೆಕ್ಸ್ ಅಂತ ಹೇಳ್ತಾರೆ, ಎರಡು ತಮ್ಮಿನ ಕೆಳಗಡೆ ನೀವು <coughs> ಬ್ಲಾಕ್ ಕಲರ್ ಡಾಟನ್ನು ಹಾಕೋದು. ಈ ರೀತಿ ಬ್ಲಾಕ್ ಕಲರು ಡಾಟನ್ನು ಹಾಕೋದು. ಯಾವಾಗ ಹಾಕಬೇಕು ಅಂದರೆ ಭಾಳ ಮುಖ್ಯವಾಗಿ ನೀವು ಹೇಳದೆ ಹಿಂದೆ ನೈಟ್ ಎಂಟು ಎಂಟೂವರೆ ಒಳಗಡೆ ಮ್ಯಾಕ್ಸಿಮಮ್ ಅಂದರೆ ಎಂಟು ಗಂಟೆ ಎಂಟೂವರೆ ಒಳಗಡೆ ಊಟ ಮಾಡಿಬಿಟ್ಟು ನೋಡಿ ಈ ರೀತಿ ಬ್ಲಾಕ್ ಕಲರ್ ಎರಡು ಡಾಟನ್ನು ಹಾಕೋದು ಆ ನೈಲ್ ಕೆಳಗಡೆ. ಊಟ ಮಾಡಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬಿಟ್ಟು ಕಲರ್ ಹಾಕ್ಬಿಡಿ. ಹಾಗೆಯೇ ಈ ಎಡಗೈ ಮಧ್ಯ ಬೆರಳಿದೆಯಲ್ಲ, ಇದು ಕಾನ್ಶಿಯಸ್ ಮೈಂಡ್, ಇಲ್ಲಿ ಒಂದು ಪಿಂಕ್ ಕಲರ್ ಡಾಟನ್ನು ಹಾಕೋದು. ಈ ರೀತಿ ಪಿಂಕ್ ಕಲರು ಡಾಟನ್ನು ಹಾಕೋದು, ಈ ರೀತಿ ಪಿಂಕ್ ಕಲರ್ ಹಾಕಬೇಕು. ತದನಂತರ ನಿಮ್ಮ ಎಡಗೈ ಕಿರುಬೆರಳು ವಿಂಡನ್ನು ರೆಪ್ರೆಸೆಂಟ್ ಮಾಡುತ್ತೆ. ವಿಂಡ್ ಜಾಸ್ತಿ ಆದಾಗ, ಅದರಲ್ಲೂ ಭಾಳ ಮುಖ್ಯವಾಗಿ ತಲೆಯಲ್ಲಿ ವಿಂಡ್ ಜಾಸ್ತಿ ಆದಾಗ ತುಂಬ ಥಾಟ್ಸ್ ಬರುತ್ತೆ. ಬೆಡ್ಡಿಗೇನೋ ಹೋಗ್ತಾರೆ, ಕಂಟಿನ್ಯೂಸ್ ಆಗಿ ಥಾಟ್ಸ್ ಬರೋದು. ಕೆಲವರಿಗೆ ತಲೆನೋವು ಬರ್ತಾ ಇರುತ್ತೆ ಅಥವಾ ಬಾಡಿ ಪೇಯ್ನ್ ಇರ್ತದೆ. ಈ ಎಲ್ಲದಕ್ಕೂ ಕೂಡ ಈ ಎಡಗೈ ಕಿರುಬೆರಳ ಮೇಲೆ ಒಂದು ಸ್ಕೈ ಬ್ಲೂ ಕಲರು ಈ ರೀತಿ ಡಾಟನ್ನು ಇಡೋದು. ಸೊ ಇಲ್ಲಿ ಎರಡು ತಮ್ಮಿಗೆ ಬ್ಲ್ಯಾಕ್ ಕಲರ್ ಹಾಕೋದು ಈ ರೀತಿ, ತದನಂತರ ಇಲ್ಲಿ ಒಂದು ಪಿಂಕ್ ಹಾಕೋದು, ಹಾಗೆ ಒಂದು ಎಡಗೈ ಕಿರುಬೆರಳಲ್ಲಿ ಸ್ಕೈ ಬ್ಲೂ ಕಲರು ಡಾಟ್ ಹಾಕೋದು. ಇದು ಸ್ಕೈ ಬ್ಲೂ ಕಲರು ನೋಡಲಿಕ್ಕೆ ಸ್ಕಿನ್ ಮೇಲೆ ಹಾಕಿದಾಗ ಗ್ರೀನ್ ಥರ ಕಾಣುತ್ತೆ, ಬಟ್ ಸ್ಕೈ ಬ್ಲೂ ಕಲರ್ ಹಾಕೋದು. ಹಾಗೆ ನಾ ಹಿಂದೆ ಹೇಳಿದೆ, ಅಂಧಕಾರಕ್ಕೆ ಹೋಗಬೇಕು, ಶೂನ್ಯತೆಗೆ ಹೋಗ್ಬೇಕು, ಡಾರ್ಕ್ನೆಸ್ ಅಂತ ಹೇಳಿ. ನೀವು ಎಲ್ಲರ ಅಂಗೈಯಲ್ಲಿ, ಎಡಗೈಯಲ್ಲೋ ಬಲಗೈಯಲ್ಲೋ ಎಲ್ಲಾದ್ರೂ ಒಂದು ಕಡೆ ಕಂಪ್ಲೀಟಾಗಿ ಝೀರೋ ಅಂತ ಬರೆಯೋದು. ಬ್ಲ್ಯಾಕ್ ಕಲರ್ ಈ ರೀತಿ ಝೀರೋ ಅಂತ ಬರ್ಕೊಳ್ಳಿ. ಯಾವಾಗ ಊಟ ಆಗಿ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಎರಡು ತಮ್ಮ ಕೆಳಗಡೆ ಬ್ಲ್ಯಾಕ್ ಕಲರ್ ಡಾಟು, ಎಡಗೈ ಮಧ್ಯ ಬೆರಳು ಉಗುರು ಕೆಳಗಡೆ ಪಿಂಕ್ ಕಲರ್ ಡಾಟು, ಎಡಗೈ ಕಿರುಬೆರಳು ಉಗುರು ಕೆಳಗಡೆ ಒಂದು ಸ್ಕೈ ಬ್ಲೂ ಕಲರ್ ಡಾಟು, ಅಂಗೈಯಲ್ಲಿ ಝೀರೋ ಅಂತ ಬರೆಯೋದು. ಇಷ್ಟು ಮಾಡಿ ಪ್ರತಿದಿನ ಮಾಡ್ತಾ ಬರ್ತಾ ಇದ್ದಂಗೆ ಮಾಡ್ತಾ ಬರ್ತಾ ಇದ್ದಂಗೆ ಫ್ಯೂ ಡೇಸಲ್ಲಿ, ಕೆಲವೇ ದಿನಗಳಲ್ಲಿ ನಿಮಗೆ ನಿದ್ದೆ ಹೆಂಗೆ ಬರುತ್ತೆ ಅಂದರೆ ಗಾಢವಾದ ನಿದ್ರೆ ಬರುತ್ತೆ. ಆ ಗಾಢವಾದ ನಿದ್ರೆ ಮಾಡಿದಾಗ್ಲೇ ಹಿಂದೆ ಹೇಳಿದೆ ಬಾಡಿ ಕ್ಲಾಕ್ ಪ್ರಕಾರ ಆ ಆರ್ಗನ್ಗಳು ಡಿಟಾಕ್ಸಿಫೈ ಮಾಡುತ್ತೆ. ದೈಹಿಕವಾಗಿ ಮಾನಸಿಕವಾಗಿ ನೀವೇನೇ ಸಮಸ್ಯೆಗಳನ್ನು ಮಾಡ್ಕೊಂಡಿದ್ರು ಕೂಡ ಕಂಪ್ಲೀಟ್ ಅದರಿಂದ ನೀವು ಹೊರಬರಲಿಕ್ಕೆ ಬಾಡಿ ಡಿಟಾಕ್ಸಿಫೈ ವರ್ಕನ್ನು ಮಾಡಿ ನಿಮ್ಮ ದೇಹವನ್ನು ಪುನಶ್ಚೇತನಗೊಳಿಸುತ್ತೆ. ಮರುದಿನ ನೀವು ಫಿನಿಕ್ಸ್ ಥರ ಜಿಗ್ಗಂತ ಎದೊಳ್ಳೆ, ಮಾರನೇ ದಿನ ಉತ್ಸಾಹಕತೆ ಇರಬೇಕು, ಲವಲವಿಕೆ ಇರಬೇಕು ಅಂದರೆ ನೀವು ಈ ಕಲರ್ ಥೆರಪಿನ ಇಂಪ್ಲಿಮೆಂಟ್ ಮಾಡೋದು, ರಾತ್ರಿ ಬೇಗ ಊಟ ಮಾಡೋದು, ಬೇಗ ನಿದ್ದೆ ಮಾಡೋದು, ದಿನದಲ್ಲಿ ಏಳು ತಾಸು ನಿದ್ದೆಗೆ ಪ್ರಾಮುಖ್ಯತೆಯನ್ನು ಕೊಡೋದು, ಈ ಎಲ್ಲವೂ ಮಾಡಿದಾಗ ಅನೇಕ ಥರದ ಕ್ರಾನಿಕ್ ಇಶ್ಯೂಸು ಬರದಂಗೆ ತಪ್ಪಿಸ್ಬೋದು. ಅದು ಬ್ಲಡ್ ಪ್ರೆಷರ್ ಆಗ್ಬೋದು, ಬ್ಲಡ್ ಶುಗರ್ ಆಗ್ಬೋದು, ಅಥವಾ ಥೈರಾಯ್ಡ್ ಸೆಕ್ರೇಷನ್ ವೇರಿಯೇಷನ್ ಆಗ್ಬೋದು, ನಿದ್ರಾಹೀನತಾ ಸಂಬಂಧಿತ ಸಮಸ್ಯೆಗಳಾಗ್ಬೋದು, ಇನ್ನೂ ಹಲವು ಥರದ ಸಮಸ್ಯೆಗಳು. ಡಿಟಾಕ್ಸಿಫೈ, ಬಾಡಿಲಿ ಡಿಟಾಕ್ಸಿಫೈ ಸರಿಗ ಆಗ್ತಿಲ್ಲ ಅಂದರೆ ಬಾಡಿಲಿ ಟಾಕ್ಸಿಜನ್ ಹೊರ ಹೋಗ್ತಿಲ್ಲ ಅನ್ನೋದಕ್ಕೂ ಕೂಡ ನೀವು ಈ ರೀತಿ ನಿದ್ರೆನ ಕರೆಕ್ಟಾಗಿ ವಿಧಿವಿಧಾನದಲ್ಲಿ ಅಳವಡಿಸ್ಕೊಳ್ಳೋದು, ಕಲರ್ ಥೆರಪಿನ ಕೂಡ ಮಾಡೋದು, ರಾತ್ರಿ ಬೇಗ ಊಟ ಮಾಡೋದು, ಸೊ ಮೈಂಡಲ್ಲಿ ವಿಂಡನ್ನು ಕಡಿಮೆ ಮಾಡ್ಕೊಳ್ಳೋದು, ತುಂಬ ಯೋಚನೆ ಮಾಡೋದು, ನಾಳೆ ನಾಳೆ ನೋಡ್ಕೊಳ್ಳೋಣ, ಆಗಿದ್ದಾಗಲೇ ಭಗವಂತನ ದಯೆ ಇರಲಿ ಅನ್ನೋ ಥರ ನೀವಿರಬೇಕು. ಆ ರೀತಿ ಇದ್ದಾಗ ಮುಂದಿನ ದಿನದಲ್ಲಿ ಬರ್ತಕ್ಕಂಥ ದೊಡ್ಡ ದೊಡ್ಡದಾದಂಥ ಕ್ರಾನಿಕ್ ಇಶ್ಯೂಸು ಬರದಂತೆ ನೀವು ನಿಮ್ಮ ದೇಹವನ್ನು ಪ್ರೊಟೆಕ್ಟನ್ನು ಮಾಡ್ಕೋಬೋದು. ನಿದ್ದೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಿ. ಈ ವಿಡಿಯೋದಲ್ಲಿ ಇರತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.